ನಮ್ಮ ಮಗಳು ಹೇಳೇ ಇಲ್ಲ ಸರ್.
ಹ್ಮ್
ನಮ್ಮ ನಿನ್ನೆ ಸ್ಕೂಲಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿತ್ತು ವಾರ್ಡನ್ ಮೇಡಮ್.
ಹ್ಮ್
ಆವಾಗ ಡಾಕ್ಟ್ರು ಕಿವಿ ಕಟ್ಬಿಟ್ಟಿದೆ, ಇದು ಭಾರಿ ಪೆಟ್ಟಾಗಿದೆ, ಬೆಳ್ಳು ಬರೆಯೋ ಎಲ್ಲ ಬರೆಯೋಕ್ಕಾಗಲ್ಲ, ಓದೋಕ್ಕಾಗಲ್ಲ ಅಂತೇಳಿ ಫೋನ್ ಮಾಡಿ 4-5 ಸಲ ಹೇಳಿದರು.
ಹ್ಮ್ ಹ್ಮ್
ನಮಗೆಲ್ಲ ಕೆಲಸದ ಬರೋಕ್ಕಲ್ಲ ಅಂತ ಸುಮ್ಮನಿದ್ದೆ ಸರ್.
ಹಾಂ
ಆದರೂ ಭಾರಿ ಕೇಳ್ಕೊಂಡ್ರಲ್ಲ, ಹಾಗಾಗಿ ನಮ್ಮ ತಮ್ಮನಿಗೆ ಫೋನ್ ಮಾಡಿ, ಚಂದ್ರಶೇಖರ್ ನಮ್ಮ ತಮ್ಮ ಫೋನ್ ಮಾಡಿ ಬೆಳಿಗ್ಗೆ ಕರ್ಕೊಬಂದ್ವಿ. ನೋಡಿದ್ವಿ ಸರ್, ಮಗಳ ಬೆಳ್ಳು ಪೆಟ್ಟಾಗಿತ್ತು, ಕಿವಿ ಕಟ್ಟಿದೆ, ಭಾರಿ ಹೊಡೆದಿದ್ದಾರೆ ಸರ್ ಮಗಳಿಗೆ.
ಓಕೆ, ಅಂದರೆ ಏನು ಕಾರಣ ಕೊಡಿದ್ರು ಅಂತ ಹೇಳಿದ್ರು ಸರ್ ಅವರು?
ಏನು ಕಾರಣಕ್ಕೂ ಅಂತ ಹೇಳಿಲ್ಲ. 43 ಮಕ್ಕಳಲ್ಲಿ 40 ಮಕ್ಕಳನ್ನೂ ಹೊಡೆದಿದ್ದಾರೆ, 3 ಮಕ್ಳು 4 ಮಕ್ಕಳನ್ನ ಬಿಟ್ಟು 40 ಮಕ್ಳಿಗೂ ಹೊಡೆದಿದ್ದಾರೆ ಅಂತ ಹೇಳಿದ್ರು ಸರ್.
ಚಿಕ್ಕ ಚಿಕ್ಕದಕ್ಕೂ ಸಿಟ್ಟು ಮಾಡಿ ಹೊಡಿತಾ ಇದ್ರು ಅಂತ ಅಥವಾ ಹೇಗೆ?
ಅವ್ನು ಚಿಕ್ಕ ಚಿಕ್ಕ ಸಿಟ್ಟು ಮಾಡಿ ಹೊಡಿತಿದ್ರಂತೆ, ಜುಟ್ಟು ಹಿಡ್ಕೊಂಡು 2-3 ಮಕ್ಕಳನ್ನ ಎಳೆದು ಬಿಸಾಡಿದ್ರಂತೆ, ತಲೆ ಸುತ್ತು ಬಿದ್ದಿತ್ತಂತೆ ಮಗಳು, ಹಂಗೆ ಈ ಥರ ಎಲ್ಲ ಹೊಡೆದಿದ್ದಾರೆ ಸರ್.
ಮೊದಲು ಈ ಥರ ಏನಾರು ಆಗಿತ್ತು?
ಇಲ್ಲ ಸರ್, ಇಲ್ಲ.
ಓಕೆ
ನಿಮ್ಗೆ ಹೆಂಗೆ ಗೊತ್ತಾಯ್ತು ವಿಚಾರ?
ನಾನು ವಾರದಿಂದಲೂ ಫೋನ್ ಮಾಡಿ ಹೇಳಿದ್ರು ಸರ್, ಸಣ್ಣ ಪುಟ್ಟಕ್ಕೆ ಹೊಡೆದಿದ್ದೀರಾ ಏನೋ ಅಂತೇಳಿ ಸುಮ್ಮನೆ ಆದೆ ಸರ್, ಬರಲಿಲ್ಲ. ನಿನ್ನೆ ಫುಲ್ ಕೈ ತುಂಬ ನೋವು ಅಂತ ನಮ್ಮ ಮಗಳು ಅಳ್ತಾ ಫೋನ್ ಮಾಡಿ ಹೇಳೋ ಹೊತ್ತಿಗೆ ಬಂದೆ ಸರ್.
ಓಕೆ Okay done.
ಅಣ್ಣಪ್ಪ ಅಂತ.